Sachin ಅವರ ಸಹೋದರಿ ಮಾತನಾಡಿದ್ದನ್ನ ನೀವು ಸೂಕ್ಷ್ಮವಾಗಿ ಗಮನಿಸಿದ್ರು ಇಲ್ಲ.
ಆಗ್ಬಾರ್ದು.
ನೀವು ಮಿನಿಸ್ಟರ್ನ ತನಿಖೆಗೆ ಒಳಪಡಿಸ್ತೀರೋ ಅಥವಾ clean chit ಕೊಡ್ತೀರೋ, ಆದ್ರೆ ಒಂದ್ ಆತ್ಮಹತ್ಯೆ ಆಗಿದ ಪ್ರಕರಣದ ತನಿಖೆ ಆದ್ರೂ ಪಾರದರ್ಶಕವಾಗಿ ನಡೀತಿಲ್ಲ ಅಂತ ಹೇಳಿ ಯಾಕನ್ಸುತ್ತೆ ಗೊತ್ತಾ? ಎವಿಡೆನ್ಸ್, ಆತ್ಮಹತ್ಯೆ ಮಾಡ್ಕೊಂಡ ವ್ಯಕ್ತಿಯ ಮನೆ, ಆ ಮನೆಯನ್ನ ಈ ಪ್ರಕರಣದ ಎ ಒನ್ ಆರೋಪಿ ಸಂಖ್ಯೆ ಒಂದು ರಾಜು ಕಪ್ನೂರ್ ಹೋಗಿ ಕ್ಲೀನ್ ಮಾಡ್ಕೊಂಡ್ ಬರ್ತಾನೆ, ಅಲ್ಲಿರೋ ದಾಖಲಾತಿಗಳನ್ನೆಲ್ಲ ತಗೊಂಡ್ ಬಂದಿದ್ದಾನಂತೆ. ಅಂದ್ರೆ ನಿಮ್ಮ ಸರ್ಕಾರದ ಅಡಿಯಲ್ಲಿ ಪೊಲೀಸ್ ಇಲಾಖೆ ಹೆಂಗ್ ಕಾರ್ಯನಿರ್ವಹ, ಅದನ್ನ ಕೇಳಿಸ್ಕೊಂಬಿಡಿ ನಟರಾಜ್ ಗೌಡ್ರೆ, ಕೇಳಿಸ್ಕೊಂಡ್ ಬ್ರೇಕ್ ಹೋಗಿ ಬರೋಣ. ಬ್ರೇಕ್ ಹೋಗಿ ಬಂದ್ಮೇಲೆ ನಟರಾಜ್ ಗೌಡ್ರು ಉತ್ತರ ಕೊಡ್ಲಿ. ತನಿಖಾ ಸಂಸ್ಥೆಗಳ ಮೇಲೆ ವಿಶ್ವಾಸ ಉಳಿಯತ್ತಾ ಈ ರೀತಿಯ ಹೇಳಿಕೆ, ಈ ರೀತಿಯ ಘಟನೆ ನಡೆದಿದ್ ನಿಜವೇ ಆದ್ರೆ? ಕೇಳಿಸ್ಕೊಳ್ಳಿ ಆ ಸಹೋದರಿಯ ಮಾತು. ನಂತರದಲ್ಲಿ ಬ್ರೇಕ್ ಬ್ರೇಕ್ ಆದ್ಮೇಲೆ ನಟರಾಜ್ ಗೌಡ್ರು ಉತ್ತರ ಕೊಡ್ತಾರೆ.
ಗುತ್ತಿಗೆದಾರನ ಅವನ ಹತ್ರ ಲೈಸೆನ್ಸ್ ಅದಂತೂ ಕೂಡ ನಾವು ಒಪ್ಕೊಂಡಿಲ್ಲ ರೀ ಸರ್. ಅವ ಏನ್ ವರ್ಕ್ ಮಾಡ್ತೀನೋ ಅದು ಡಿಟೇಲ್ ಆಗ ಅವ್ನ ಡೆತ್ ನೋಟ್ದಾಗೆ ಬರ್ದಾನ ಸರ್. ಅಷ್ಟಲ್ದೇನೆ ಅವ್ನು ಏನ್ ವರ್ಕ್ ಮಾಡ್ತಾನೆ ಎಲ್ಲಾ ಪ್ರೂಫ್ನು ಅವನು ಗುಲ್ಬರ್ಗ ಆಫೀಸ್ದಾಗೆ ಇದ್ದು ರೀ. ಇವಾಗ ಅದ್ ಅದ್ರೊಳಗೆ ಏನೂ ಇಲ್ಲ. ಅದ್ರ ಜೊತೆ ಅವ್ನು ಐಫೋನ್ ಕೂಡ ಕಸ್ಕೊಂಡಾರಿ. ಇನ್ನು
ಗುಲ್ಬರ್ಗ ಆಫೀಸಲ್ಲಿ ಇದ್ದಂತ ಎಲ್ಲಿ ಹೋಗುದು ಎಲ್ಲ ಸಾಮಾನುಗಳು ಏನಾಗಿವೆ?
ಏನಾಗ್ಯದ್ರಿ, ಅವರೇ ನಮ್ಮ ಮನೆಗ್ ಬಂದಾಗ ಹೇಳ್ಯಾರ ಕಿ ನಾವ್ ಖಾಲಿ ಮಾಡೀವಿ ಅಂತ ಹೇಳ್ಯಾರ ನೋಡ್ರಿ ಸರ್.
ಯಾರು
ಏನ್ ಮಾಡ್ಯಾರ, ಅದೇ ರಾಜು ಕಪ್ನೂರು ಅವ್ರ ಜೊತೆ ಬಂದಿದ್ದವ್ರು ಹೇಳಿದ್ದಾರ್ರಿ ಕಿ ನಾವೇ ರೂಮ್ ಖಾಲಿ ಮಾಡಿಸಿದೀವಿ, ಅಲ್ಲಿ ಏನೂ ಇಲ್ಲ ಅಂದಂಗ್ ಮಾತಾಡ್ಯಾರ ಸರ್ ಅವ್ರು.
ಅಂದ್ರೆ ಅವ್ರ ದಾಖಲೆಗಳೆಲ್ಲ ಯಾರು ಒಯ್ದರು, ಎಲ್ಲಿವೆ ದಾಖಲೆಗಳು?
ಸರ್ ಅವ್ರು ಖಾಲಿ ಮಾಡ್ಮೇಲೆ ಅವರೇ ಒಯ್ದಿರ್ತಾರ್ರಿ, ಮತ್ ಬೇರೆ ಯಾರು ಬರ್ತಾರ್ರಿ? ಖಾಲಿ ಮಾಡೋದ್ ನೀಡ್ ಏನಿತ್ರಿ? ದುಡ್ಡು ಆದ್ರೂ ನಮಗ್ ಕೇಳಕ್ ಬಂದಾರ್ರಿ, ಖಾಲಿ ಆದ್ರೂ ಅವ್ರವ್ರೇ ಮಾಡ್ಕೊಂಡಾರ್ರಿ. ಟೋಟಲಿ ಅದು ಏನಿಲ್ಲ, ನಮ್ ಕೇಸನ್ನ ಮುಚ್ಚಾಕು ಅಂತ ತಿರ್ವಿಗ್ ತಂದ್ ಬಿಡ್ಲತ್ತಾರ ಸರ್. ಅದಕ್ಕೆ ನಮ್ ಸರ್ಕಾರ ಮೇಲೆ ನಂಬಿಕೆನೇ ಇಲ್ಲ, ಮೊದಲೇ ಹಿಡ್ದುನೇ ನಂಬಿಕೆ ಇಲ್ಲ ಸರ್.
sachin ಅವರ ಸಹೋದರಿ ಮಾತನಾಡ್ತಿದ್ದದನ್ನ ಕೇಳಿಸ್ಕೊಂಡ್ವಿ. ನಟರಾಜ್ ಗೌಡ್ರೆ ನೋಡಿ, ಒಬ್ಬ ಆರೋಪಿ ಆರೋಪಿ ಹೋಗಿ ಆತ್ಮಹತ್ಯೆ ಮಾಡ್ಕೊಂಡ ಅವನ ಮನೆ ಖಾಲಿ ಮಾಡ್ಕೊಂಡು ಹೋಗ್ತಾನೆ, ಡಾಕ್ಯುಮೆಂಟ್ಸ್ ಖಾಲಿ ಮಾಡ್ಕೊಂಡು ಹೋಗ್ತಾನೆ. ಆಯ್ತು, ಪ್ರಕರಣ ನಡೆದು ದಿನಗಳು ಹೋಗ್ತಾ ಇದೆ, ಒಂದು ವಿಚಾರಣೆ, ಒಂದು ಅರೆಸ್ಟ್ ಆಗ್ತಿಲ್ಲ ಅಂತಂದ್ರೆ ಅನ್ನೊಂದು ಕುಟುಂಬಕ್ಕೆ ನ್ಯಾಯ ಸಿಗತ್ತಂತ ಭರವಸೆ ಹೆಂಗ್ ಬರುತ್ತೆ? ನೀವು ಮಿನಿಸ್ಟರ್ನ ಎನ್ಕ್ವೈರ್ ಮಾಡೋದ್ ಬೇಡ್ರಿ, ಆರೋಪಿಗಳ ಅಟ್ ಲೀಸ್ಟ್.
ನೋಡಿ, ಇಲ್ಲ ಇಲ್ಲ ಕೇಳಿ ನೋಡಿ, ಈಗ ಈ ತರ ಪ್ರಕರಣಗಳಲ್ಲಿ ಪೊಲೀಸ್ ಇಲಾಖೆ ಬಹಳ ಸಂವೇದನಾಶೀಲತೆಯಿಂದ ತನಿಖೆಗಳು ಮಾಡ್ತವೆ.
ಇನ್ನೂ ಇದೆ, ತುಂಬಾ ಇದೆ.
ಹಾ ಹಾ ಅಂದ್ರೆ ಡಾಕ್ಯುಮೆಂಟ್ಸ್ ಎಲ್ಲ ತಗೊಳ್ಳಿ, ಸಾಕ್ಷಿಗಳೆಲ್ಲ ನಾಶ ಆಗ್ಲಿ.
ನೋಡಿ ನೋಡಿ ಡಾಕ್ಯು ಕೇಳಿಲ್ಲ, ಆ ಥರ ಆ ಥರ ಇಲ್ಲ ನೋಡಿ. ಈಗ ನೀವು ಅದು ಸಾಕ್ಷ್ಯ ನಾಶ ಆಗಿದೆ ಅಂತ ನಾವು ನೀವು ಸುಮ್ಮನೆ ಜಂಪ್ ಮಾಡೋದು ಬೇಡ.
ನಾವ್ ಹೇಳ್ತಿಲ್ಲ, ಕುಟುಂಬಸ್ಥರು ಹೇಳ್ತಿರೋದು.
ಅಪ್ಪ ಅವ್ರ ನೋವು ಅವ್ರ ನೋವಲ್ಲಿ ಹೇಳ್ತಾರೆ, ಯಾಕಂದ್ರೆ ಅವ್ರು ಕಳ್ಕೊಂಡವ್ರು ಅವರು.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ದೊಡ್ಡ ತನಿಖೆ ಆಗಬೇಕು, ಅದು ಉನ್ನತ ಮಟ್ಟದ ದೊಡ್ಡ ತನಿಖೆ ಆಗಬೇಕು, ನ್ಯಾಯ ಸಿಗ್ಬೇಕು ಅನ್ನೋದು ಅಷ್ಟೇ ಅವರ ಆಸೆ, ಬೇರೆ ಏನಿರ್ಲಾರ್ದು. bjp ಯ ಸಂಚು, ಅವರ ಪ್ರಪಗಂಡ, ಆ ಪ್ರಪಗಂಡಗಳಿಗೆ ಒಂದು ವಾತಾವರಣ ಸೃಷ್ಟಿಯಾಗ್ತದೆ. ಅದು ಮಾಧ್ಯಮಗಳಲ್ಲಾಗಲಿ ಜನಸಾಮಾನ್ಯರಲ್ಲಿ ಒಂದು ಒಂದು ವಾತಾವರಣ ಸೃಷ್ಟಿಯಾಗ್ತದೆ. ಇಲ್ಲ ಇಲ್ಲಿ ತನಿಖೆ ಸರಿಯಾಗಿ ಆಗ್ತಾ ಇಲ್ಲ, ಪೊಲೀಸ್ ಸರಿ ಮಾಡ್ತಾ ಇಲ್ಲ, ಅವ್ರು ಮೊಬೈಲ್ ಕಸ್ಕೊಂಡಿದ್ದಾರೆ, ಅವ್ರು ಡಾಕ್ಯುಮೆಂಟ್ ತಗೊಂಡಿದ್ದಾರೆ, ಯಾರೋ ತಗೊಳಕ್ ಬಿಟ್ಟಿದ್ದಾರೆ, ತನಿಖೆ ಆಗ್ತಾ ಇಲ್ಲ, ಅದು ಸುಳ್ಳದು.
ಹ್ಮ್ ಹ್ಮ್
ಪೊಲೀಸ್ ಇಲಾಖೆ ಅವ್ರಿಗೇನು ಮಾಹಿತಿ ಇರುತ್ತೆ ಅದ್ರ ಮೇಲೆ ತನಿಖೆ ಮಾಡ್ತಾ ಇರ್ತಾರೆ, ಆಳವಾಗಿ ತನಿಖೆ ಮಾಡ್ತಾ ಇರ್ತಾರೆ. ಒಂದು ಆತ್ಮಹತ್ಯೆ ಅಂತ ಪ್ರಕರಣದ ಬಂದಾಗ್ಲೂ ಕೂಡ ಆತ್ಮಹತ್ಯೆ ಕಾರಣ ಏನು, ಏನಿದ್ರ ಹಿನ್ನೆಲೆ ಏನು, ಏನು ಟ್ರಾನ್ಸಾಕ್ಷನ್ನು, ಯಾರ್ಯಾರಿದ್ದಾರೆ ಅದೆಲ್ಲ ತನಿಖೆ ಮಾಡ್ತಾರೆ. ಸುಖ ಸುಮ್ಮನೆ ಇದನ್ನ ಹೈ ಪ್ರೊಫೈಲ್ ಕೇಸ್ ತರ ಇಡೀ ರಾಜ್ಯದ ಇಶ್ಯೂ ತರ ಮಾಡಿಕೊಂಡು ಮಂತ್ರಿನ ಟಾರ್ಗೆಟ್ ಮಾಡ್ಲಿಕ್ಕೆ bjp ಯ ಸಂಚಿದೆ, ಇದರೊಳಗೆ ದೊಡ್ಡ ಸಂಚಿದೆ.
ಹ್ಮ್ ಹ್ಮ್
ಸಿ ನೋಡಿ, ಇದು ಈ ಪ್ರಕರಣಗಳಾದಾಗ ನಾವು ಕೂಡ ಈ ತರ ಪ್ರಕರಣಗಳಾಗಬಾರದು ಅಂತ ಹೇಳ್ತೀವಿ. ಯಾವುದೇ ರೀತಿಯ ಪ್ರಕರಣ ಎಂಥ ಸಮಸ್ಯೆ ಇದ್ರೂ ಕೂಡ ಫೇಸ್ ಮಾಡಬೇಕು. ನಾವು ಈಗ ಇವ್ರು ಹೇಳ್ತಾ ಇದ್ರು ಸಾಹೇಬ್ರು ಹೇಳ್ತಾ ಇದ್ರು ಏನಂದ್ರೆ, ಇದನ್ನ ಒಂದು ಒಂದು ಚಾಳಿ ಆಗೋ ಥರ ಬಿಡಬಾರ್ದು ನಾವು. ಎಂಥ ಸಮಯ ಬಂದಾಗ್ಲೂ ಕೂಡ ನಾವು ಅದಕ್ಕೆ ಪೂರಕವಾಗಿ ನಿಲ್ಲುವಂಥದ್ದಾಗ್ಲಿ ಅಥವಾ ಅವ್ರನ್ನ ಇಂದ ಮುಂದಕ್ಕೆ ಯಾರಿಗೂ ಇದಕ್ಕೆ ಉತ್ತೇಜನ ಬರಬಾರ್ದು. ಇದಕ್ಕೆ ಈಕೆ ಈ ತರ ದೊಡ್ಡ ಪ್ರೊಫೈಲ್ ಈ ತರ ಬಂದಾಗ ಉತ್ತೇಜನ ಬರುತ್ತೆ. ನಾವು ಗಣಪತಿ ಕೇಸಲ್ಲಿ ಆತ ಆತ್ಮಹತ್ಯೆ ಮಾಡ್ಕೊಂಡ, ಆತ್ಮಹತ್ಯೆ ಮುಂಚೆ ವಿಡಿಯೋ ರಿಲೀಸ್ ಆಯ್ತು. ಆದ್ರೆ ಆ ಕೇಸ್ಗೂ ಅವ್ರು ಮಾಡಿದ ಆರೋಪ ಏನ್ ಮಾಡಿದ್ರು ಅದಕ್ಕೆ ಸಂಬಂಧನೇ ಇಲ್ಲ ಅನ್ನೋ ರೀತಿಯಲ್ಲಿ ಸಿ ಬಿ I ಮುಖಾಂತರನು ಸಿ ಇಲ್ಲಲ್ಲ ಸಿ ಬಿ ಐನಲ್ಲಿ ಕೂಡ ಇಲ್ಲ, ನಾನು ಹೇಳ್ತೀನಲ್ಲಪ್ಪ, ರಾಜೀನಾಮೆ ಕೊಡ್ಲಿ, ನಾನು ಇಲ್ಲ ಅಂತಿಲ್ಲ, ರಾಜೀನಾಮೆ ಕೊಟ್ಟರು.
ಬಟ್ ಅಲ್ಲೂ ರಾಜೀನಾಮೆ ಕೊಟ್ರು ಜಾರ್ಜ್ ಅವರು. ಹ್ಮ್
ಯಾಕಂದ್ರೆ ಅವ್ರ ಹೆಸರು ನೇರವಾಗಿ ಸ್ಪಷ್ಟವಾಗಿತ್ತು, ರಾಜೀನಾಮೆ ಕೊಟ್ಟರು. ಸಿ ಬಿ ಐಗೆ ಹೋದ್ರು ಕೂಡ ಬಹಳ ವರ್ಷಗಳ ಕಾಲ ಸಂಪರ್ಕನೂ ಇಲ್ಲ, ಸಂವಾದನೂ ಇಲ್ಲ, ಆ ರೀತಿಯಾದ ಪ್ರಕರಣ ಅದು. ಸೊ ಈ ತರ ಪ್ರಕರಣಗಳು ಬರ್ತಾ ಇರ್ತವೆ. ಪ್ರಕರಣಗಳು ಬಂದಿದ ತಕ್ಷಣ ನಾವು ಅದನ್ನ ದೊಡ್ಡ ಮಟ್ಟದಲ್ಲಿ ಬಿಂಬಿಸೋದ್ರಿಂದ ಇದು ತಪ್ಪು ಮಾಹಿತಿ ಇಲ್ಲ.
ನಟರಾಜ್ ಗೌಡ್ರೆ, ನನಗಿರೋ ಬೇಸಿಕ್ ಅನುಮಾನ ಏನ್ ಗೊತ್ತಾ? ನೋಡಿ, ಸ್ಕ್ರಾಚ್ ಆದ್ರೆ ಮೇಲ್ ಮುಲಾಮ್ ಹಚ್ಬೋದಪ್ಪ, ವ್ಯವಸ್ಥೆನೆ ಲೋಪ ಇದೆ ಅಂತ ಹೇಳಿ ಯಾರೋ ಗಂಭೀರವಾಗಿ ಆರೋಪ ಮಾಡ್ತಿರ್ಬೇಕಾದ್ರೆ ನೀವು ನೀವು ಡೀಪರ್ ವೇ ಅಲ್ಲಿ ನೀವು ತನಿಖೆನೇ ಮಾಡ್ಲಿಕ್ಕೆ ರೆಡಿ ಇಲ್ಲ ಅಂದ್ರೆ.
ಹೌದು, ಇಲ್ಲ ನಾನು ಹೇಳ್ತೀನಿ ಕೇಳಿ, ಇಲ್ಲ ಇಲ್ಲ ಏನಾಗುತ್ತೆ ಈಗ ಈಗ ಇಲ್ಲ ಇಲ್ಲ ನಾವು ಈಗ ಏನ್ ಗೊತ್ತಾ, ಈ ತರ ಪ್ರಕ ಈಗ ನಾವು ನಾವು ಇದ ಪ್ರಕರಣಗಳು ಬಂದಾಗ, ಭ್ರಷ್ಟಾಚಾರ ಪ್ರಕರಣಗಳು ಬಂದಾಗ ಬೇರೆ ಬೇರೆ ಪ್ರಕರಣಗಳಲ್ಲಿ ಬೇರೆ ಬೇರೆ ರೀತಿಯ ತನಿಖೆಗಳಾಗ್ತವೆ.
ಹ್ಮ್ ಹ್ಮ್
ಈ ಪ್ರಕರಣದಲ್ಲಿ ಯಾವ ರೀತಿ ತನಿಖೆ ಮಾಡಬೇಕು ಪೊಲೀಸರು, ಪೊಲೀಸ್ ತನಿಖೆ ಮಾಡಿದೆ.
ಆಗ್ತಿದ್ಯಾ ಬದ್ರು ಸರ್?
ಮೇಲ್ನೋಟಕ್ಕೆ ಇಲ್ಲ ಇಲ್ಲ ಕೇಳಿ ಕೇಳಿ ಮೇಲ್ನೋಟಕ್ಕೆ ಗೃಹ ಮಂತ್ರಿ ಗೃಹ ಮಂತ್ರಿಗಳಿಗೆ ಗೃಹ ಮಂತ್ರಿಗಳಿಗೆ ಗೃಹ ಮಂತ್ರಿಗಳಿಗೆ ಸ್ಪಷ್ಟವಾಗಿ
ಆಗ್ತಿದ್ಯಾ ಸರಿಯಾಗಿ ತನಿಖೆ? ಆಯ್ತು, ಒಂದ್ ಬ್ಯಾಲೆನ್ಸ್ಡ್ ಒಪಿನಿಯನ್ ತಗೊಳ್ಳೋಣ ನಟರಾಜ್ ಗೌಡ್ರೆ. ನೀವು ನೀವು ಪಕ್ಷದ ವಕ್ತಾರರು, ಗೃಹ ಮಂತ್ರಿನೂ ಡಿಫೆಂಡ್ ಮಾಡ್ಕೊಳ್ತೀರಿ, ಪೊಲೀಸ್ ಇಲಾಖೆನೂ ಡಿಫೆಂಡ್ ಮಾಡ್ಕೊಳ್ತೀರಿ, ಒಂದ್ ಬ್ಯಾಲೆನ್ಸ್ಡ್ ಒಪಿನಿಯನ್ ಕೇಳೋಣ
ಈಗ ನಮ್ಗೆ
ನೋಡಿ ನೋಡಿ ಸ್ಮಿತಾ, ಮೂಲ ಈಗ ನಂಬಿಕೆ ಅನ್ನೋದು ಈ ನೀವು ಯಾರು ಪ್ರಿಯಾಂಕರ್ಗೆ ಹೆಸರು ಬರೋದಾಗ್ಲಿ ರಾಜೀವ್ ಕಪೂರ್ನವ್ರ ಹೆಸರು ಬರೋಕ್ಕಿಂತ ಬೇಸಿಕ್ಕಿಂತ ಮೊದಲಿನ ಲೋಪಗಳೇನು ಗೊತ್ತಾ?
ಕೇಳೋಣ ಒಂದ್ ಬ್ಯಾಲೆನ್ಸ್ಡ್ ಒಪಿನಿಯನ್.
ಅವರು ನಾನು ಹೋಗ್ತಾ ಇದ್ದೀನಿ ಅಂತ ಹೋದಾಗ ಆಗ ಇವ್ರೇನ್ ಪಾಪ ಪೊಲೀಸ್ನವ್ರನ್ನ ಅಪ್ರೋಚ್ ಮಾಡಿದ್ದಾರೆ, ಆಗ ಪೊಲೀಸ್ನವ್ರು ಸಹಕರಿಸ್ಲಿಲ್ಲ, ಮೂರು ಸ್ಟೇಷನ್ಗೆ ಅಲಿಸಿದ್ದಾರೆ ನಮ್ಗೆಲ್ಲ. ಹಾಗೆ ಆರಂಭದಲ್ಲಿ ಇವರಿಗೆ ಮನೆಯವರಿಗೆ ಅಂದ್ರೆ ಇವ್ರು ಸಾಯೋ ಅಂದ್ರೆ ಸಾಯಕ್ಕೂ ಮುನ್ನನೇ ನಾನು ಹೇಳೋದು, ಸಾಯಕ್
ಹ್ಮ್ ಹೌದು.
ಇಪ್ಪತ್ತೆರಡು ಗಂಟೆಗಳ ಕಾಲ ಅವ್ರು ಎಫ್ I R ತಗೊಂಡಿಲ್ಲ.
ಮುನ್ನ C ಆಗ ಒಂದು ತಕ್ಷಣ ಒಂದು ಸ್ಪಂದಿಸುವಂತ ಕೆಲಸಗಳು ಅಥವಾ ಆತ್ಮಸ್ಥೈರ್ಯ. ಒಂದ್ ವೇಳೆ ಆತ ತಕ್ಷಣ ಆತ್ಮಹತ್ಯೆ ಅನ್ನೋದು ಹೇಗಾಗತ್ತೆ ಗೊತ್ತಾ? ಒಂದು ಟೈಮ್, ಒಂದು ಟ್ರಿಗರ್, ಆತ ಏನಾದ್ರು ಸಿಕ್ಬಿಟ್ರೆ ಬದುಕೊಬಿಡ್ತಾರೆ, ವಿಡ್ರಾ ಮಾಡ್ಬೋದು. ಆಗ ಯೋಚನೆ ಮಾಡಿರ್ತಾರೆ ಆತ್ಮಹತ್ಯೆ ಮಾಡ್ಕೋಬೇಕು. ಯಾರಾದ್ರೂ ಸಿಕ್ಕಿಬಿಟ್ರೆ ಅವ್ರು ಬದುಕೊಬಿಡ್ತಾರೆ ಇವ್ರೆ. ಇದು ಅಂತ ನೂರಾರು ಪ್ರಕರಣ.
ಹ್ಮ್ ಹ್ಮ್
ಇಲ್ಲಿ ಏನಾಗಿದೆ ಅಂತ ಒಂದು ನೆರವನ್ನು ಹೋಗಿ ಕೇಳ್ಕೊಂಡಾಗ ಕುಟುಂಬ ಪೊಲೀಸು ಸ್ಪಂದಿಸ್ತಿಲ್ಲ. ಮೂಲತಃ ಮೂರು ಸ್ಟೇಷನ್ಗೆ ಅಲಿಸಿದ್ದಾರೆ, ಅಲ್ಲಿ ಮೂರು ಪೊಲೀಸ್ನವರು ಲಘುವಾಗಿ ತೆಗೆದುಕೊಂಡಿದ್ದಾರೆ ಅನ್ನೋದೇ ಮೂಲ ಸಮಸ್ಯೆ. ನೀವು ಆಮೇಲೆ ಬನ್ನಿ, ಪ್ರಿಯಾಂಕ್ ವಿಚಾರ ಬನ್ನಿ, ರಾಜು ಕಪೂರ್ ಆಮೇಲೆ ಬನ್ನಿ. ಅದೇನಾಗುತ್ತೆ, ನಂತರ ಹೆಸರುಗಳು ಬಂದಾಗ ಸಹಜವಾಗಿ ನಂಬಿಕೆಗಳಿಗೆ ಬರೋದಿಲ್ಲ. ಅಲ್ಲಿ ಆಗಿರೋದಂಗೆ ನೀವು ನೇರ ನೀವು ಬೇಕಾದ್ರೆ ಅವ್ರನ್ನ ಅಲ್ಲಿ ಬೀದರ್ ಅವ್ರನ್ನ ಗುಲ್ಬದವ್ರನ್ನ ಕೇಳಿ, ಬೇಸಿಕ್ ಆಗಿರೋದು ಹಾಗೆ. ಅದು ತಪ್ಪು, ಅದು ತಪ್ಪು. ಹಾಗಾಗಿ ನೀವು ಮೂಲತಃ ಒಬ್ಬ ಪೊಲೀಸ್ ಸ್ಟೇಷನ್ಗೆ ಹೋದಾಗ ಪೊಲೀಸ್ ಸ್ಟೇಷನ್ ಯಾವಾಗಲೂ ಜನಸ್ನೇಹಿ ಆಗಿರಬೇಕು ಅಂತ ವಾತಾವರಣ ನಿರ್ಮಾಣ ಆಗಬೇಕು. ಒಬ್ಬ ಬದುಕಲಿಕ್ಕೆ ಬದುಕಲಿಕ್ಕೆ ನೀವು ಒಬ್ಬ ಹೈ ಪ್ರೊಫೈಲ್ ಆದ್ರೆ, ಒಬ್ಬ ಹೈ ಪ್ರೊಫೈಲ್ ಒಬ್ಬ ಶ್ರೀಮಂತನ ಮಗ ಕಾಣೆ ಆದ್ರೆ ಪೊಲೀಸ್ನವ್ರು ಹೆಂಗೆ ಆಕ್ಟಿವ್ ಆಗ್ತಾರೆ, ಹಿಡಿದುಕೊಂಡು ತಗೊಬರ್ತಾರೆ ಹೈ ಪ್ರೊಫೈಲ್ ಮಾಧ್ಯಮಗಳ ಸಹ.
ಕರೆಕ್ಟ್.
ಅದೇ ಒಬ್ಬ ಜನಸಾಮಾನ್ಯ ಆದಾಗಲೂ ಕೂಡ ಅದೇ ರೀತಿ ಸ್ಪಂದಿಸಬೇಕು. ಪಾಪ ಪೊಲೀಸ್ನವ್ರು ತುಂಬಾ ಪ್ರಕರಣಗಳು ಮಾಡಿದ್ದಾರೆ, ಕಿಡ್ನಾಪ್ ಮಕ್ಕಳು ಕಿಡ್ನಾಪ್. ಬಟ್ ಇಲ್ಲಿ ಏನೋ ಒಂದು ಅನುಮಾನ ಬಂದ ತಕ್ಷಣ ತಕ್ಷಣ ಅವರ ಏನು ಲೊಕೇಶನ್ ತಗೊಂಡು ಅಥವಾ ಎಲ್ಲಿದ್ದನ್ನು ಪತ್ತೆ ಮಾಡಿನೋ ಈಗ ಹಿಡ್ಕೊಂಡಿದ್ದಿದ್ರೆ ಆತ ಸುಸೈಡ್ ಮಾಡ್ತಿರ್ಲಿಲ್ವೇನೋ ಅನ್ನೋದು ಆ ಮನೆಯವರ ಆತಂಕ.
ಹ್ಮ್ ಹ್ಮ್ ನಿಜ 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 ನಿಜ.
ಬೇಸಿಕ್ ಇಲ್ಲಿ ಬೇಸಿಕ್ ಸಮಸ್ಯೆ ನನ್ಗೆ ಗೊತ್ತಿರುವ ಹಾಗೆ.
ನೂರ ಐವತ್ತು ಸುದ್ದಿ.
ನೂರ ಇಪ್ಪತ್ತು ಇಂಪ್ಯಾಕ್ಟ್.
ಸೂಪರ್ ತ್ರೀ ಇಲ್ಲೇ ಡ್ರಾ, ಇಲ್ಲೇ ಬಹುಮಾನ. ಮಾಧ್ಯಮ ಇತಿಹಾಸದಲ್ಲೇ ಮೊದಲು ಪರಿಹಾರ ಪತ್ರಿಕೋದ್ಯಮ.
ಜೀವನಾನ ನಡೀತಾ ಇಲ್ಲ ಸರ್ ಇವ್ರದ್ದು.
ಗೃಹಲಕ್ಷ್ಮಿನಿಲ್ಲ, ಪಿಂಚಣಿನಿಲ್ಲ, ಇದನ್ನೇ ಮಾಡಕ್ಕಾಗಿಲ್ಲ ಅಂತಂದ್ರೆ ಇನ್ನೇನ್ ಮಾಡ್ತೀರಿ ಬೇರೆ?
ವಿ ಎನ್ ಕಳಿಸಿ ಆ ಸಮಸ್ಯೆಯನ್ನು ಪರಿಹರಿಸಿಕೊಡ್ಲಾಗುವುದು.
ಒಬ್ಬರ ಅಜ್ಜಿ, ಅವರು ವಿಕಲಚೇತನರು, ಯಾರತ್ರ ಹೇಳೋದು? ನಿನ್ ಪ್ರಾಬ್ಲಮ್ ಏನಪ್ಪಾ ಅಂತ ಕೇಳೋದಕ್ಕೆ ಯಾರು ಇಲ್ವಲ್ಲ, ಆಗ ನಾವಿರ್ತೀವಿ, ನಾವಿರೋದೇ ನಿಮ್ಗಾಗಿ.
ನಾನು ಇರುವವರೆಗೆ ಅವರು ಇರುವವರೆಗೆ ಸಾವಿರ ರೂಪಾಯಿ ತಿಂಗಳು ತಿಂಗಳು ಹಾಕ್ತೀನಿ.
ಆದ್ರೆ ಈ ಕೆಲಸ ಇದೆಯಲ್ಲ, ಯಾವತ್ತು ಕೂಡ ಶಾಶ್ವತವಾಗಿ ನಮಗೊಂದು ಒಳ್ಳೆ ನೆನಪನ್ನ ಕೊಡುತ್ತೆ, ನಮ್ಮನ್ನ ಕಾಪಾಡುತ್ತೆ.
ನಾನು ಮೂರು ವರ್ಷ ಭಿಕ್ಷೆ ಬೇಡ್ಕೊಂಡು ತಿನ್ಬೇಕು.
ಇಪ್ಪತ್ನಾಲ್ಕು ಗಂಟೆಯಲ್ಲಿ ಅವರ ಬದುಕು ಬದಲಾಗಿ ಹೋಯಿತು. ನಾವು Republic Kannada, ನೇಷನ್ ಫಸ್ಟ್. ಸಮಾಜ ನಮಗೆ ಬಹಳ ಮುಖ್ಯವಾಗಿರುತ್ತೆ. ನಾವು ಆ ಜಾತಿ ಈ ಜಾತಿ ಅಂತ ನೋಡೋದಿಲ್ಲ. ಸಮಾಜದ ಕಟ್ಟ ಕಡೆ ವ್ಯಕ್ತಿ ಯಾರಿರ್ತಾನೆ, ಅದು ಯಾವುದೇ ಜಾತಿಯವನಾಗಿರ್ಬೋದು, ಯಾರ ಕಷ್ಟದಲ್ಲಿದ್ದಾನೆ ಅವನ ಪರವಾಗಿ ಧ್ವನಿ ಎತ್ತುತ್ತೇವೆ.
ಆರು ಕನ್ನಡಕ್ಕೆ ಧನ್ಯಳಾದೆ ನಾವು.
ಒಂದು ವರ್ಷದ ನಿರ್ಭೀತ ಪತ್ರಿಕೋದ್ಯಮ Republic Kannada, ಇದು ನಿಮ್ಮ ಧ್ವನಿ.